ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಗುರುವಾರ, ಹಾಗಾಗಿ ಬೆಳಗ್ಗೆನೇ ಎದ್ದೆ. ಚಳಿ, ತುಂಬಾ ಚಳಿ. ಇವಾಗ ಚಳಿಗಾಲ ಸ್ಟಾರ್ಟ್ ಆಗಿಬಿಟ್ಟಿದೆಯಲ್ಲ, ಸಿಕ್ಕಾಪಟ್ಟೆ ಚಳಿ, ಎದ್ದೊಳಕ್ಕೂ ಆಗಲ್ಲ, ಏನು ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಕೆಲಸ ಮಾಡಿಕೊಳ್ಳೇಬೇಕು ಮನೆ ಕೆಲಸಗಳು. ಇವತ್ತು ಗುರುವಾರ ಆಗಿರೋದ್ರಿಂದ ತುಂಬ ಕೆಲಸಗಳಿರ್ತವೆ. ಹಾಗಾಗಿ ಬೆಳಗ್ಗೆನೇ ಎದ್ದೆ. ಚಳಿ, ತುಂಬಾ ಚಳಿ ಇತ್ತು. ಸ್ವೆಟರ್ ಕೂಡ ಹಾಕ್ಕೊಂಡು ಕೆಲಸ ಮುಗಿಸ್ಕೊತಾ ಇದ್ದೆ. ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಒರೆಸ್ಕೊಂಡು ಪೂಜೆ ಮಾಡ್ಕೋಬೇಕಲ್ಲ ಇವತ್ತು. ಹಾಗಾಗಿ ಕಸ ಎಲ್ಲ ಹೊಡ್ಕೊಂಡೆ, ಕ್ಲೀನಾಗಿ ಕಸ ಎಲ್ಲ ರೂಮಿಂದೆಲ್ಲ ನೀಟಾಗಿ ಹೊಡ್ಕೊಂಡು. ಇವಾಗ ನನ್ನ ಹಸ್ಬೆಂಡು ರಾತ್ರಿ ಮಲಗುವಾಗ ಕಸ ಎಲ್ಲ ಹೊಡೆದ್ಬಿಟ್ಟು ಮಲಗಿರ್ತೀವಲ್ಲ, ಹೇಗೆ ಕಸ ಬಂತು ಅಂತ ಕೇಳ್ತಾಯಿದ್ರು. ಅದಕ್ಕೆ ನಾನು ಹೇಳಿದೆ, ಮಲ್ಕೊಂಡ್ರೆ ಕಸ ಬರಲ್ಲ. ಅವರು ಹಿಂಗೆ ಮಲಗಿದ್ದು ಎದ್ದ ತಕ್ಷಣ ಕಸ ಬಂದ್ಬಿಡುತ್ತಾ ಅಂತ ಅಂದರು. ಅದಕ್ಕೆ ನಾನು ಮಲ್ಕೊಂಡು ಎದ್ದ ತಕ್ಷಣ ಕಸ ಬರಲ್ಲ, ಇಬ್ಬರು ಮಕ್ಕಳಿರ್ತಾರಲ್ಲ ನೋಡಿ, ಅದಕ್ಕೆ ಕಸ ಬರೋದು ಅಂತಂದೆ. ನಾವು ನೈಟು ಊಟ ಎಲ್ಲ ಆದಮೇಲೆ ಕಸ ಹೊಡೆದ್ಬಿಟ್ಟು ಒಂದು ರೌಂಡು ಮಲ್ಕೋತಿದ್ವಿ. ಆದರೆ ನನ್ನ ಮಕ್ಕಳು ಮಲ್ಗೋ ತನಕ ಅವರು ಸಿಕ್ಕಿದ್ದೆಲ್ಲ ಇದು ಬುಕ್ಸಲ್ಲೆಲ್ಲ ಪೇಪರ್ಗಳೆಲ್ಲ ಹರಿದು ಕಸ ಎಲ್ಲ ಹಂಡಿ ಅದು ಇದು ಮಾಡಿ ಮನೇಲೆಲ್ಲ ಗಲೀಜು ಮಾಡಿದರು. ಬೆಳಗ್ಗೆ ಎದ್ದ ತಕ್ಷಣ ಇದೆಲ್ಲ ಕ್ಲೀನ್ ಮಾಡಿಬಿಟ್ಟು ಮನೆಯೂ ಒರೆಸ್ಕೊಂಡು, ಸಿಕ್ಕಾಪಟ್ಟೆ ನೀರು ಕೂಡ ಥಂಡಿ ಥಂಡಿ ಅಂದರೆ ಥಂಡಿ, ಸಿಕ್ಕಾಪಟ್ಟೆ ಥಂಡಿ, ಮುಟ್ಟೋಕ್ಕೆ ಆಗ್ತಿರಲಿಲ್ಲ ನೀರು, ಅಷ್ಟು ಥಂಡಿ ಆಗ್ತಿತ್ತು. ಆದರೂ ನಾನು ಬೆಳಗ್ಗೆ ಎದ್ದ ತಕ್ಷಣ ನೀರಿನ ಕೆಲಸ ಮಾಡಲೇಬೇಕು, ಯಾರೂ ಮಾಡ್ಕೊಡೋರಿಲ್ಲ ನನಗಂತೂ. ಹಾಗಾಗಿ ಬೆಳಗ್ಗೆನೇ ಬಾಗಿಲೆಲ್ಲ ಹೊಸ್ಲೆಲ್ಲ ತೊಳೆದ್ಬಿಟ್ಟು ನೀರು ಹಾಕಿ ನೆಕ್ಸ್ಟು ಟೀನು ಮಾಡಿಕೊಡು ಅಂತ ಹೇಳಿದರು. ನಾನೊಂದು ಲೋಟ ಬಿಸಿನೀರು ಕುಡಿಬೇಕಲ್ಲ, ಬೆಳಗ್ಗೆ ಎದ್ದ ತಕ್ಷಣ ಆಗ್ತಿರಲಿಲ್ಲ, ಸಿಕ್ಕಾಪಟ್ಟೆ ಚಳಿ ಇತ್ತು. ಹಾಗಾಗಿ ಬಿಸಿನೀರು ಕುಡಿಯೋಣ ಅಂಥೇಳಿ ಬಿಸಿನೀರು ಇಟ್ಕೊಂಡು ಮಕ್ಕಳಿಗೆ ಬಾಟ್ಲಿಗೆಲ್ಲ ತುಂಬಿಟ್ಬಿಟ್ಟು ಹಸ್ಬೆಂಡ್ಗೆ ಟೀ ಇಡೋಣ ಅಂತ ನೋಡ್ತೀನಿ, ಹಾಲೇ ಇಲ್ಲ. ಅದಕ್ಕೆ ಏನಪ್ಪ ಮಾಡೋದು ಇವತ್ತು, ಹಾಲು ಇರಲಿಲ್ಲ. ಹಾಗಾಗಿ ಲೆಮನ್ ಟೀ ಕುಡಿತೀರಾ ಅಂತಂದೆ. ಬೆಳಗ್ಗೆನೇ ಯಾರೇ ಕುಡಿತಾರೆ ಲೆಮನ್ ಟೀನ ಅಂತ ಅಂದರು. ಕುಡೀರಿ, ಏನೂ ಆಗಲ್ಲ ಅಂಥೇಳಿ ಹಾಲಿಲ್ದಿರೋ ಕಾರಣ ಲೆಮನ್ ಟೀನೇ ಮಾಡಿಕೊಟ್ಟೆ. ಹಾಗೆ ರಾತ್ರಿ ನಾನು ಹಸ್ಬೆಂಡ್ ಇರಲಿಲ್ಲ, ಚಿಕ್ಕಬಳ್ಳಾಪುರಕ್ಕೆ ಹೋಗಿದ್ದರು. ನಾನು ಮತ್ತು ಮಕ್ಕಳಿಬ್ಬರೇ. ಹಾಗಾಗಿ ಸ್ವಲ್ಪ ದಾಲ್ ಮಾಡಿದ್ದೆ, ಒಬ್ಬಳಿಗೆ ಅಂತ ಮಾಡಿಕೊಂಡೆ, ಅದು ಜಾಸ್ತಿನೇ ಆಗೋಗಿತ್ತು. ಸ್ವಲ್ಪ ಮಿಕ್ಕೊಂಡಿತ್ತು, ಅದನ್ನು ಎತ್ತಿಟ್ಬಿಟ್ಟು ಚಿಕ್ಕ ಬಾಣಲಿಗೆ ಎತ್ತಿಟ್ಬಿಟ್ಟು ಅದನ್ನೆಲ್ಲ ಸೈಡಲ್ಲಿ ಆಗುತ್ತೆ ಮಧ್ಯಾಹ್ನಕ್ಕೆ ಅಂತ ಹೇಳಿ ಎತ್ತಿಟ್ಬಿಟ್ಟೆ. ಬಿಸಿ ಮಾಡಿಕೊಂಡು ಎತ್ತಿಟ್ಬಿಟ್ಟು ಇವಾಗ ಅದನ್ನು ತೊಳ್ಕೊಬೇಕು. ಇವತ್ತು ತಿಂಡಿಗೆ ಏನು ಮಾಡೋದು ಅಂತ ಇನ್ನೂ ಯೋಚನೆ ಮಾಡಿಲ್ಲ. ಫಸ್ಟು ಮನೆ ನಾನು ಫ್ರೆಶ್ ಅಪ್ ಆಗಿ ಬಂದು ದೇವ್ರ ಪೂಜೆ ಮಾಡಿ ಯೋಚನೆ ಮಾಡಬೇಕು ಏನು ಮಾಡೋದು ಅಂತ. ರೈಸ್ ಇಡ್ತೀನಿ ಯಾವುದಕ್ಕೂ, ಪುಳಿಯೋಗರೆ ಆದರೆ ಪುಳಿಯೋಗರೆ ಮಾಡ್ತೀನಿ, ಚಿತ್ರಾನ್ನ ಆದರೆ ಚಿತ್ರಾನ್ನ ಮಾಡಿಬಿಡ್ತೀನಿ. ಏನಾದರೂ ಒಂದು ಮಾಡ್ಕೊಳ್ಳೋಣ ಅಂತ ಹೇಳಿ ರೈಸ್ನ ಇಟ್ಟೆ ಇವತ್ತು. ಅದು ಬೇಗ ರೈಸ್ಗೆ ಇಟ್ಬಿಟ್ಟು ಫ್ರೆಶ್ ಸ್ನಾನ ಮಾಡ್ಕೊಂಡು ಬರೋಣ ಅಂಥೇಳಿ ರೈಸ್ಗೂ ಇಟ್ಟೆ. ಈಗ ರೈಸ್ ಕೂಗೋ ತನಕ ಏನಾದರೂ ಕೆಲಸ ಮಾಡ್ಕೋಬೇಕಂತ ಬಾಟ್ಲಿಗೆಲ್ಲ ಬಿಸಿನೀರೆಲ್ಲ ತುಂಬಿ ಹಸ್ಬೆಂಡ್ಗೆ ನೀರೆಲ್ಲ ಕೊಟ್ಟು ನಾನು ಹೊರಟು ಟೀನೂ ಇಟ್ಟೆ ಅವ್ರಿಗೆ.
ಅದಾದಮೇಲೆ ನೆಕ್ಸ್ಟು ಸ್ಲ್ಯಾಬೆಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಂಡು ನಾನು ಬಿಸಿನೀರು ಕುಡಿದೆ ಒಂದು ಲೋಟ ಬಿಸಿನೀರು ಕುಡಿದ್ಬಿಟ್ಟು ಇವಾಗ ಟೀ ಮತ್ತು ಬಿಸಿನೀರೆಲ್ಲ ಆಯಿತು. ಕಿಚನ್ ಕೂಡ ಕ್ಲೀನ್ ಮಾಡಿದೆ. ನೆಕ್ಸ್ಟು ತಿಂಡಿಗೆ ಫ್ರೆಶ್ ಅಪ್ ಆಗಿ ಪೂಜೆ ಮಾಡ್ಬಿಟ್ಟು ಬಂದು ಮಾಡೋಣ ಅಂಥೇಳಿ ಈಗ ಸ್ನಾನಕ್ಕೆ ಹೊರಟೆ. ಸ್ನಾನ ಮುಗಿಸ್ಕೊಂಡು ಬಂದು ಹೊಸಲೆಲ್ಲ ಕ್ಲೀನ್ ಮಾಡಿಬಿಟ್ಟು ಮತ್ತೆ ರಂಗೋಲಿ ಇಡೋಣ ಅಂತ ಹೇಳಿ ಇಟ್ಟೆ. ರಂಗೋಲಿನೂ ಒಂದು ರಂಗೋಲಿ ಚಿಕ್ಕದಾಗಿ ರಂಗೋಲಿ ಹಾಕ್ಕೊಂಡು ಹಾಗೆ ದೇವ್ರ ಮನೆ ನಿನ್ನೆ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ನಲ್ಲ, ಏನು ಕ್ಲೀನ್ ಮಾಡೋಕ್ಕೆ ಹೋಗಲಿಲ್ಲ. ಹೂವೆಲ್ಲ ಎತ್ಬಿಟ್ಟು ಹಾಗೆ ಹೊಸ ಹೂವನ್ನ ಹಾಕ್ಬಿಟ್ಟು ತುಳಸಿ ಹಾರ ಬೇರೆ ತಂದಿರಲಿಲ್ಲ, ನೈಟ್ ಹಸ್ಬೆಂಡ್ ಇರಲಿಲ್ವಲ್ಲ, ಹಾಗಾಗಿ ಒಬ್ಬಳೇ ಹೋಗೋಕ್ಕಾಗಲಿಲ್ಲ. ಇನ್ನು ಬೆಳಗ್ಗೆ ಎದ್ದ ತಕ್ಷಣ ಈ ಚಳೀಲಿ ಯಾರು ಹೋಗ್ತಾರೆ ಹೋಗು ಅಂತಂದರು. ದೂರ ಹೋಗಬೇಕು ತಗೊಬರೋಕ್ಕೆ, ನಾನು ಕೂಡ ಹೋಗೋಕ್ಕಾಗಲಿಲ್ಲ. ಇರೋ ಹೂವಲ್ಲೇ ಹಾಕಿ ಪೂಜೆ ಮಾಡು ಅಂತ ಹೇಳಿದ್ರು. ಹಾಗಾಗಿ ಇರೋ ಹೂಗಳಲ್ಲೇ ಪೂಜೆ ಮಾಡ್ಕೊಳ್ಳೋಣ ಅಂಥೇಳಿ ಮನೆಯಲ್ಲೇ ಹೂಗಳಿತ್ತು, ಬಿಡಿ ಹೂವು, ಅದನ್ನೇ ಇಟ್ಟು ಪೂಜೆ ಮಾಡಿಕೊಂಡೆ. ಇವಾಗ ಪೂಜೆನೂ ಆಯಿತು.
ಹಲೋ, ನಮಸ್ಕಾರ. ಇವಾಗ ಪೂಜೆ ಎಲ್ಲ ಮುಗೀತು. ಇವತ್ತು ಗುರುವಾರ, ಹಾಗಾಗಿ ಬೆಳಗ್ಗೆನೆ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡೆ. ಕ್ಲೀನ್ ಮಾಡ್ಕೊಂಡು ದೇವ್ರ ಪೂಜೆ ಕೂಡ ಮಾಡ್ಕೊಂಡೆ. ಇವತ್ತು ವೆಜಿಟೇಬಲ್ ಫ್ರೈಡ್ ರೈಸ್ ಮಾಡೋಣ ಅಂತ ಅನ್ಕೊಂಡಿದೀನಿ ಬಾಕ್ಸ್ಗೆ ಮತ್ತೆ ತಿಂಡಿಗೆ. ಬನ್ನಿ, ಇವಾಗೆಲ್ಲ ತರಕಾರಿ ಎಲ್ಲ ಕಟ್ ಮಾಡ್ಕೊತೀನಿ. ವೆಜಿಟೇಬಲ್ ಫ್ರೈಡ್ ರೈಸ್ ಮಾಡಕ್ಕೆ ಏನೇನ್ ಬೇಕು ಅಂತ ತೋರಿಸ್ಕೊಡ್ತೀನಿ, ಹೇಗ್ ಮಾಡೋದು ಅಂತ ತೋರಿಸ್ಕೊಡ್ತೀನಿ, ನಾನ್ ಹೇಗ್ ಮಾಡ್ತೀನಿ ಅಂತ ತೋರಿಸ್ಕೊಡ್ತೀನಿ. ನಿಮ್ಗೂ ಗೊತ್ತಿರುತ್ತೆ, ಎಲ್ರು ಒಂದೊಂದ್ ತರ ಮಾಡ್ತಾರೆ, ಬಟ್ ನಾನ್ ಹೇಗ್ ಮಾಡ್ತೀನಿ ಅಂತ ತೋರಿಸ್ಕೊಡ್ತೀನಿ ಬನ್ನಿ. ರೈಸ್ ಆಗ್ಲೇ ಆಗಿದೆ, ಟೈಮ್ 9 ಗಂಟೆ ಆಗಿದೆ. ರೈಸ್ ಫ್ರೈಡ್ ರೈಸ್ ಮಾಡ್ಕೊಳ್ಳೋದಷ್ಟೇ ಇವಾಗ. ಬನ್ನಿ, ತರಕಾರಿ ಕಟ್ ಮಾಡ್ಕೊಳ್ಳೋದು. ಕಟ್ ಮಾಡ್ಕೊಂಡೆ ಎಲೆಕೋಸು, ಕ್ಯಾಪ್ಸಿಕಮ್ಮು, ಕ್ಯಾರೆಟು, ಹಾಗೆ ಬೀನ್ಸು ತಗೊಂಡಿದ್ದೀನಿ. ಈರುಳ್ಳಿ ಮತ್ತೆ ಒಂದ್ 3 ಮೆಣಸಿನ್ಕಾಯಿ ತಗೊಂಡಿದ್ದೀನಿ. ಜಾಸ್ತಿ ಖಾರ ಆಗಬಾರ್ದು, ಮಕ್ಳು ತಿಂತಾರಲ್ವ, ಹಂಗಾಗಿ. Soya sauce, sorry vinegar, soya sauce ಮತ್ತೆ ಪೆಪ್ಪರ್ ಪೌಡರು. ಬನ್ನಿ, ಹೇಗ್ ಮಾಡೋದಂತ ತೋರಿಸ್ಕೊಡ್ತೀನಿ. ಇಲ್ಲಿ ರೈಸ್ ಆಗಿದೆ.
ಇವಾಗ ಒಂದು ಬಾಣಲಿ ಇಟ್ಕೊಂಡಿದ್ದೀನಿ, ಬಾಣಲಿ ಕೂಡ ಕಾದಿದೆ. ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು, ಎಣ್ಣೆ ಕಾದ ನಂತರ ಇವಾಗ ಅದಕ್ಕೆ ಈರುಳ್ಳಿನೂ ಹಾಕ್ಕೊಂಡೆ. ಇವಾಗ ಈರುಳ್ಳಿನೂ ಫ್ರೈ ಮಾಡಿಕೊಂಡು ಅದಕ್ಕೆ ಹಸಿಮೆಣ್ಸಿನ್ಕಾಯಿನೂ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋತೀನಿ. ಇವಾಗ ಅದೆಲ್ಲ ಫ್ರೈ ಆದಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನೂ ಕೂಡ ಇದಕ್ಕೆ ಆ್ಯಡ್ ಮಾಡಿಕೊಂಡು ಅದನ್ನು ಕೂಡ ಹಸಿ ಸ್ಮೆಲ್ ಹೋಗೋ ತನಕ ಚೆನ್ನಾಗಿ ಫ್ರೈ ಮಾಡ್ಕೋತೀನಿ. ಇವಾಗ ಚೆನ್ನಾಗಿ ಫ್ರೈ ಆಗಿದೆ. ಅದಕ್ಕೆ ಇವಾಗ ಆವಾಗಲೇ ಕಟ್ ಮಾಡಿ ಇಟ್ಕೊಂಡೆ ತರಕಾರಿಗಳನ್ನೂ ಕೂಡ ಹಾಕೋತೀನಿ. ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋತೀನಿ.
ಜಾಸ್ತಿ ಏನು ಬೇಯೋದು ಬೇಡ, ಸ್ವಲ್ಪ ಕ್ರಂಚಿಯಾಗಿದ್ರೇ ಚೆನ್ನಾಗಿರುತ್ತೆ. ಹಾಗಾಗಿ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಿಕೊಂಡು ಇವಾಗ ಇದಕ್ಕೆ ಸ್ವಲ್ಪ ಉಪ್ಪನ್ನು ಕೂಡ ಹಾಕೋತೀನಿ. ಚೆನ್ನಾಗಿ ಉಪ್ಪೆಲ್ಲ ಹಿಡೀಲಿ ಅಂತ ಹೇಳಿ ಉಪ್ಪನ್ನು ಕೂಡ ಹಾಕ್ಕೊಂಡು ಫ್ರೈ ಮಾಡ್ಕೊತೀನಿ. ಅದಕ್ಕೆ ಸೋಯಾ ಸಾಸು ಹಾಗೆ ಮತ್ತು ವೆನಿಗರ್ನು ಕೂಡ ಹಾಕೋತೀನಿ. ಇದಿದ್ರೇ ಹೋಟೆಲ್ ಸ್ಟೈಲ್ ಬರೋದು, ಹಾಗಾಗಿ ಇದನ್ನು ಕೂಡ ಹಾಕೋತೀನಿ. ಹಾಗೆ ಒಂದು ಸ್ಪೂನು ಪೆಪ್ಪರ್ ಪೌಡ್ರನ್ನು ಕೂಡ, ಒಂದು ಸ್ಪೂನ್ ಪೆಪ್ಪರ್ ಪೌಡ್ರನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಇವಾಗ ನಾನು ಸ್ವಲ್ಪ ಪನ್ನೀರ್ ಇತ್ತು, ಅದನ್ನು ಕೂಡ ರೋಸ್ಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಈಗ ರೈಸ್ ಎಲ್ಲ ಆಗಿತ್ತಲ್ಲ, ಅದನ್ನು ಕೂಡ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ಇಷ್ಟೇ ವೆಜಿಟೇಬಲ್ ಫ್ರೈಡ್ ರೈಸು. ಇನ್ನು ಇವಾಗ ನನ್ನ ಮಕ್ಕಳಿಗೆ ಮತ್ತು ಹಸ್ಬೆಂಡ್ಗೆ ತಿಂಡಿ ಕೊಡ್ತೀನಿ. ಲೇಟಾಗಿ ಹೋಗಿದೆ, ಹಾಗಾಗಿ ಫಸ್ಟು ನನ್ನ ಮಕ್ಳಿಗೆ ಹಾಕ್ಕೊಡ್ತೀನಿ. ಅವ್ರು ತಿನ್ಸಾದ್ಮೇಲೆ ನನ್ನ ಹಸ್ಬೆಂಡ್ಗೂ ಕೂಡ ಹಾಕ್ಕೊಡ್ತೀನಿ. ಹಾಕ್ಕೊಟ್ಬಿಟ್ಟು ಅವ್ರ ಬಾಕ್ಸ್ ಕೂಡ ಪ್ಯಾಕ್ ಮಾಡಿ ಕೊಡ್ತೀನಿ. ಇವಾಗ ಅವ್ರ ಬಾಕ್ಸು ಕೂಡ ಹಾಕ್ತಾಯಿದ್ದೀನಿ. ಅವ್ರ ಬಾಕ್ಸ್ ಎಲ್ಲ ಕೊಟ್ಟಾದಮೇಲೆ ನೆಕ್ಸ್ಟು ಇವಾಗ ಅವರು ಡ್ಯೂಟಿಗೆ ಹೊರಡ್ತಾರೆ. ನೆಕ್ಸ್ಟು ನಾನು ಮಕ್ಕಳಿಗೆಲ್ಲ ತಿನ್ಸಾದ್ಮೇಲೆ ನಾನು ಕೂಡ ತಿನ್ನಬೇಕು.
ಏನ್ ಮಗಳೇ, ತಿಂಡಿ ಮಾಡ್ತೀನಿ ನಾನು, ಆಮೇಲೆ ಇಸ್ಕೊತೀನಿ, ಸರಿನಾ? ತಿಂಡಿ ಮಾಡಿ. ಈಗ ಹಸ್ಬೆಂಡು ಹೋದ್ರು. ನನ್ನ ಮಗಳು ಹುಷಾರಿನ್ನೂ ಕಡಿಮೆ ಆಗಿಲ್ಲ, ಟಾಯ್ಲೆಟ್ ಮಾಡ್ತೀಯ? ನನ್ನ ಮಗಳಿಗೆ ಇನ್ನೂ ಹುಷಾರು ಕಡಿಮೆನೇ ಆಗಿಲ್ಲ. ಇವಾಗ ನನ್ನ ಹಸ್ಬೆಂಡ್ ನನ್ನ ಮಗು ಎಲ್ಲ ತಿಂಡಿ ಮಾಡಿದ್ರು, ನನ್ನ ಹಸ್ಬೆಂಡ್ ಹೊರಟ್ರು. ಇವಾಗ ನಾನು ಕೂಡ ತಿಂಡಿ ಮಾಡ್ಬೇಕು. ಇವಾಗ ನನ್ನ ಮಗಳಿಗೆ ಫಸ್ಟು ಫ್ರೂಟ್ಸ್ ಕಟ್ ಮಾಡ್ಕೊಟ್ಬಿಡ್ತೀನಿ. ಇಡಿ ಮಗಳೇ. ಊರಿಂದ ಪಪಾಯ ತಗೊಬಂದು ಅವತ್ತು ಮೊನ್ನೆ ಊರಿಗೆ ಹೋಗಿದಾಗ ಹಣ್ಣಾಗ್ಬಿಟ್ಟಿದೆ ಫುಲ್ಲು. ಅದನ್ನ ಕಟ್ ಮಾಡ್ಕೊಡ್ತೀನಿ. ನನ್ನ ಮಗ ಮಲ್ಕೊಂಡಿದ್ದಾನೆ, ಅವ್ನ ಎದ್ಮೇಲೆ ಅವ್ನಿಗೂ ಕೊಡ್ತೀನಿ. ನನ್ನ ಮಗಳಿಗೆ ಕೊಟ್ಬಿಟ್ಟು ಇವಾಗ ನಾನು ಕೂಡ ತಿಂಡಿ ಮಾಡ್ಕೋಬೇಕು, ಟೈಮ್ ಆಗಿದೆ.
ಸರಿನಾ? ತಗೊಂಬ ಕೂತ್ಕೊಂಡು ನನ್ನ ಟೇಬಲ್ ಮೇಲೆ ಕೂತ್ಕೊಂಡು ತಿನ್ನು, ಸರಿ? ಸ್ವೀಟ್ ಇದೆಯಾ ಚಿನ್ನು? ಚೆನ್ನಾಗಿದೆಯಾ? ಇವಾಗ ನಾನು ಕೂಡ ತಿಂಡಿ ಹಾಕೊಂಡೆ, ಪಪ್ಪಾಯಿನೂ ಹಾಕೊಂಡೆ. ಇವಾಗ ತಿಂಡಿ ಹೇಗಿದೆ ಅಂತ ಹೇಳ್ತೀನಿ ನೋಡಿ. ನನ್ನ ಫೇವ್ರೆಟ್ ಪನ್ನೀರ್. ಪನ್ನೀರ್ನು ಸ್ವಲ್ಪ ಐಟಮ್ ಹಾಕೊಂಡಿದ್ದೆ.
ಸೂಪರಾಗಿದೆ, ತುಂಬಾ ಚೆನ್ನಾಗಾಗಿದೆ. ನಿಜವಾಗ್ಲೂ ಸುಳ್ಳು ಹೇಳ್ತಿಲ್ಲ, ತುಂಬಾ ಚೆನ್ನಾಗಾಗಿದೆ. ಬಿಡು ಬಿಡು, ಎಳಿಬಾರ್ದು. ನೀವು ಕೂಡ ಮನೇಲಿ ಮಾಡ್ಕೊತೀನಿ ಅಂತ ಹೇಳ್ತಾ ತಿಂಡಿ ಆದ್ಮೇಲೆ ಸಿಗ್ತೀನಿ. ಬಾಯ್.
ತಿಂಡಿ ಎಲ್ಲ ಮುಗೀತು. ನನ್ನ ಮಗಳು ಅಳ್ತಾನೆ ಇದ್ಲು, ಅದನ್ನ ಅವಳನ್ನೇ ಎತ್ಕೊಂಡು ಮಲಗ್ಸೋಣ ಅಂಥೇಳಿ ಹಾಗೆ ಆಟ ಆಡಿಸ್ತಾ ಇದ್ದೆ, ಮಲಗಿಸ್ತಾ ಇದ್ದೆ ಮಾತಾಡ್ಕೊಂಡು ಅವಳ ಜೊತೆ. ಅವಳು ಯಾಕೋ ಅಳ್ತಾನೆ ಇದ್ಲು. ಗೊತ್ತಿದೆ ಅದ್ರೊಳಗೆ ಮಧ್ಯಾಹ್ನಕ್ಕೆ ಏನಾದರೂ ಬಿಸಿ ಬಿಸಿಯಾಗಿ ಮಾಡಿಕೊಡ್ಬೇಕು, ಹುಷಾರಿಲ್ಲ ಅಲ್ವಾ, ಹಾಗಾಗಿ ಬಿಸಿ ಬಿಸಿಯಾಗಿ ಏನಾದರೂ ಮಾಡಿಕೊಡ್ತೀನಿ. ಇವಳಿಗೂ ಮಾಡಬೇಕು, ನನ್ನ ಮಗನಿಗೂ ಮಾಡಿಕೊಡ್ಬೇಕು. ಅವನಿಗೂ ಏನಾದರೂ ಸರಿ ಥರ ಮಾಡ್ತೀನಿ, ಅವನಿಗೆ ಏನಾದರೂ ಬಿಸಿ ಬಿಸಿಯಾಗಿ ಮಾಡಿಕೊಟ್ಬಿಟ್ಟು. ಇಷ್ಟೇ ಇವತ್ತಿನ ವ್ಲಾಗ್. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿ ತನಕ ಬಾಯ್.